ಕರ್ನಾಟಕದಲ್ಲಿ ಮತ್ತೆ ನೇಮಕಾತಿಗಳು ಆರಂಭ ಆಗಿದೆ. ಸೊ ಇಂಟರ್ನಲ್ ರಿಸರ್ವೇಷನ್ ಒಂದು ಹಂತವನ್ನು ತಲುಪಿದೆ. ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಭರ್ಜರಿ ನೇಮಕಾತಿಗಳು ಆಗೋದಿದೆ. ಸೊ ಆ ಪೊಲೀಸ್ ಇಲಾಖೆಯಲ್ಲಿ ಯಾವೆಲ್ಲ ನೇಮಕಾತಿಗಳು ಖಾಲಿ ಇದ್ದಾವೆ, ಯಾವೆಲ್ಲ ನೇಮಕಾತಿಗಳು ಆಗುವುದಿದೆ, ಅದರ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. So hi guys, welcome back to my YouTube channel, that is Sharan's Classes. So ಬನ್ನಿ, ವಿಡಿಯೋನ ಆರಂಭ ಮಾಡೋಣ. ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಇಂಟರ್ನಲ್ ರಿಸರ್ವೇಷನ್ ಮುಗಿದ ತಕ್ಷಣವೇ ಕೆಲವೊಂದು ಹುದ್ದೆಗಳನ್ನ ಕರೀತಿದ್ದಾರೆ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಮೊದಲಿಗೆ ನಿಮ್ಮದು detective sub inspector, detective PSI, ಒಟ್ಟು 15 ಹುದ್ದೆಗಳಿದ್ದಾವೆ. ಅದು ನಿಮ್ಮ ನಾನ್ HK ವಿಭಾಗದಲ್ಲಿ. ಓಕೆ, ನಾನ್ HK ವಿಭಾಗದಲ್ಲಿ 15 ಪೋಸ್ಟ್ಗಳಿದ್ದಾವೆ. ಅದೇ ರೀತಿ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ HK ವಿಭಾಗದಲ್ಲಿ, ಅಂದರೆ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಐದು ಹುದ್ದೆಗಳು ಇರುವಂಥದ್ದು. ಸೊ ಅದೇ ರೀತಿ ನಿಮ್ಮ DR police constable, DR police constable ಹುದ್ದೆಗಳು ನಿಮ್ಮ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ 176 ಹುದ್ದೆಗಳಿದ್ದಾವೆ, 176. ಓಕೆ, ಅದೇ ರೀತಿ ನಿಮ್ಮ TR police constable non HK, okay, non HKಯಲ್ಲಿ 847 ಹುದ್ದೆಗಳಿದ್ದಾವೆ, 847. Okay, so ಅದೇ ರೀತಿ ನಿಮ್ಮದು KSRP PC ಹುದ್ದೆಗಳು, KSRP PC ಹುದ್ದೆಗಳು ಅವು ಎಷ್ಟಿದಾವೆ ಅಂತಂದರೆ 392 ಹುದ್ದೆಗಳಿದ್ದಾವೆ ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. 392 ಹುದ್ದೆಗಳು ನಿಮ್ಮ HK ವಿಭಾಗದಲ್ಲಿ ಇರುವಂಥದ್ದು. ಅದೇ ರೀತಿ KSRP PC constable, ಅದು 1470 ಹುದ್ದೆಗಳಿದ್ದಾವೆ. ಅದು ನಿಮ್ಮ ನಾನ್ HKಯಲ್ಲಿ ಇರುವಂಥದ್ದು, 1470 ಹುದ್ದೆಗಳು ಇರುವಂಥದ್ದು, ರೈಟ್? ಅದೇ ರೀತಿ 600 ಸಿವಿಲ್ PSI ಹುದ್ದೆಗಳು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 600 ಸಿವಿಲ್ PSI ಹುದ್ದೆಗಳಿದ್ದಾವೆ, 600. ಓಕೆ, ಆ್ಯಂಡ್ ಅದಾದಮೇಲೆ ನಿಮ್ಮದು ಕ್ರೀಡಾ ಮೀಸಲಾತಿ ಇದ್ದವ್ರಿಗೆ 104 ಹುದ್ದೆಗಳು ಅಗೇನ್ PC ಮತ್ತು PSI ಸೇರಿದ್ದಾವೆ, ಕ್ರೀಡಾ ಮೀಸಲಾತಿ ಇರೋರಿಗೆ ಮಾತ್ರ. ಓಕೆ, ಅದೇ ರೀತಿ ನಿಮ್ಮ KSISF ಹುದ್ದೆಗಳು ಅಂತ ಬರುತ್ತೆ, KSISF ಹುದ್ದೆಗಳು ಅಂತ ಬರುತ್ತೆ. ಅದು ನಿಮ್ಮದು 376 ಹುದ್ದೆಗಳು ಇರುವಂಥದ್ದು, 376. ಅದೇ ರೀತಿ ಮೊನ್ನೆ ವಿಧಾನಸಭೆಯಲ್ಲಿ ನಮ್ಮ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ ಕೂಡ, 5600 ಸಿವಿಲ್ PC ಹುದ್ದೆಗಳು ಕೂಡ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಓಕೆ, ಹಾಗಾದರೆ ಒಟ್ಟು 9000ಕ್ಕೂ ಅಧಿಕ ಪೊಲೀಸ್ ನೇಮಕಾತಿಗಳು ಮುಂಬರುವಂಥ ದಿನಗಳಲ್ಲಿ ಆಗುವುದು ಇದೆ. ಸೊ ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ನ ಸ್ಟ್ರಾಂಗ್ ಮಾಡ್ಕೊಳ್ರಿ. ಆ್ಯಂಡ್ ಈ ಒಂದು ಡೀಟೇಲ್ಡ್ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ರಿ. ಯಾರು ಪೊಲೀಸ್ ಆಗಬೇಕು ಅಂತಿದ್ದಾರೆ ಅವ್ರಿಗೆ ಶೇರ್ ಮಾಡಿ, ಸೊ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಪ್ರಿಪ್ರೇಷನ್ನ ಸ್ಟ್ರಾಂಗ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.